ಈಗ ತಮಗೆಲ್ಲ ಕೂಡ ಗೊತ್ತಿರೋಂಥ ವಿಚಾರನೆ, ನಮ್ಮ ತಾಲೂಕಿನಲ್ಲಿ ಸುಮಾರು ಹದಿನೈದು ಇಪ್ಪತ್ತು ದಿವಸದಿಂದ ನಿರಂತರವಾಗಿ ಮಳೆ ಸುರಿತಾ ಇರ್ತಕ್ಕಂಥದ್ದು ನಿಮಗೆಲ್ಲ ತಮಗೆಲ್ಲ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಈ ಮಳೆ ಅತಿಯಾದ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಕಾವೇರಿ ನದಿ ಮತ್ತು ಹೇಮಾವತಿ ನದಿ ಎರಡೂ ಕೂಡ ಇವತ್ತು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರವಾಹ ಉಂಟು ಮಾಡುವಂಥ ನಿಟ್ ರೀತಿಯಲ್ಲಿ ಇವತ್ತು ನೀರು ಹರಿತಾ ಇರ್ತಕ್ಕಂಥದ್ದು ದಿನೇ ದಿನೇ ಹೆಚ್ಚಾಗ್ತಾ ಇರ್ತಕ್ಕಂಥದ್ದನ್ನು ನಾವೆಲ್ಲ ಕೂಡ ನೋಡ್ತಾ ಇದ್ದೀವಿ. ಜೊತೆಗೆ ಇವತ್ತು ನಮ್ಮ ಕಾವೇರಿ ನದಿಗೆ ಸಂಬಂಧಪಟ್ಟ ಹಾಗೆ ಹಾರಂಗಿ ಡ್ಯಾಮು ತುಂಬಿ ಅಲ್ಲಿಂದ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಬಿಡ್ತಾ ಇದ್ದಾರೆ. ಜೊತೆಗೆ ಇವತ್ತು ಹೇಮಾವತಿ ನಮ್ಮ ಡ್ಯಾಮ್, ಗೊರೂರು ಡ್ಯಾಮ್ ಕೂಡ ತುಂಬಿ ಹೇಮಾವತಿ ನದಿಗೂ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಬಿಡ್ತಾ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ತಾಲೂಕಿನ ಬಹಳಷ್ಟು ಜಮೀನುಗಳಿಗೆ ನೀರು ನುಗ್ಗಿರ್ತಕ್ಕಂಥದ್ದು, ಜೊತೆಗೆ ಮನೆಗಳು ಮಳೆ ಅತಿ ಜಾಸ್ತಿ ಆಗಿರೋದ್ರಿಂದ ಮನೆಗಳು ಕುಸಿತಾ ಇರ್ತಕ್ಕಂಥದ್ದನ್ನ ದಿನನಿತ್ಯ ನಾವು ಕೇಳ್ತಾ ಇರತಕ್ಕಂಥ ವಿಚಾರ ಇದು. ಹಾಗಾಗಿ ಇವತ್ತು ನಾನು ಏನು ನಮ್ಮ ಕಾವೇರಿ ನದಿ ತಟದಲ್ಲಿರ್ತಕ್ಕಂಥ ಮಾದಾಪುರ, ಗೊಬ್ಳಿ, ಗೊಬ್ಳಿ ಕಾವಲು, ಕಟ್ಟೇಪುರ, ಬಂಡಿಪಾಳ್ಯ, ಮ ನಮ್ಮ ಮಲ್ರಾಜಪಟ್ಟಣ, ಮಲ್ನಾಥ್ಪುರ ಹಿಂಗೆ ಎಲ್ಲ ಗ್ರಾಮಗಳಿಗೂ ಕೂಡ ಭೇಟಿ ಕೊಟ್ಕೊಂಡು ಅಲ್ಲಿ ಆಗಿರ್ತಕ್ಕಂಥ ನಷ್ಟ ಹಾನಿಗಳ ಬಗ್ಗೆ ನಾನು ನೋಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಇವಾಗ ರಾಮನಾಥಪುರಕ್ಕೆ ಬಂದಿರತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಾನು ತಹಶೀಲ್ದಾರ್ ಅವರ ಕಚೇರಿಯಿಂದ ಒಂದು ಪಟ್ಟಿಯನ್ನು ತರಿಸ್ಕೊಂಡಾಗ ನೂರ ಅರವತ್ನಾಲ್ಕು ಮನೆಗಳು ಬಿದ್ದಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ನಮ್ಮ ತಾಲೂಕಲ್ಲಿ ಇದುವರೆಗೆ ಅವರಿಗೆ ವರದಿ ಆಗಿರೋ ಪ್ರಕಾರ. ಆದರೆ ನಾನು ಈಗ ಭೇಟಿ ಕೊಟ್ಟಿರ್ತಕ್ಕಂಥದ್ದು ಬರೀ ಐದೇ ಗ್ರಾಮಗಳು. ಈ ಐದು ಗ್ರಾಮಗಳಲ್ಲಿ ನಮ್ಮ ಮಾದಾಪುರದಲ್ಲಿ ಐದು ಮನೆ ಬಿದ್ದಿದೆ. ಮಾದಾಪುರದಲ್ಲಿ ಐದು, ಗೊಬ್ಳಿ ಕಾವಿನಲ್ಲಿ ಏಳು, ಗೊಬ್ಳಿನಲ್ಲಿ ಮೂರು, ಕಟ್ಟೇಪುರದಲ್ಲಿ ನಾಲ್ಕು ಮನೆ, ಮತ್ತು ಇನ್ನು ಬಂಡಿಪಾಳ್ಯದಲ್ಲಿ ಒಂದು, ಇನ್ನು ರಾಮನಾಥಪುರದಲ್ಲಿ ಈಗ ಬಂದಿರತಕ್ಕಂಥದ್ದು. ನಮ್ಮ ಮಲ್ನಾಥಪುರದಲ್ಲಿ ಮೂರು ಮನೆ ಬಿದ್ದಿರ್ತಕ್ಕಂಥದ್ದು. ಅಂದರೆ ನಾನು ಭೇಟಿ ಕೊಟ್ಟ ಐದು ಗ್ರಾಮಗಳಲ್ಲೇ ಸುಮಾರು ಹದಿನೇಳರಿಂದ ಹದಿನೆಂಟು ಮನೆ ಬಿದ್ದಿದ್ದಾವೆ ಅಂತಂದ್ರೆ, ಇನ್ನು ತಾಲೂಕಿನ ಲೆಕ್ಕದಲ್ಲಿ ಹೋದ್ರೆ ನನ್ನ ಅನಿಸಿಕೆ ಐನೂರಿಂದ ಆರುನೂರು ಮನೆಗಳು ಬಿಟ್ಟಿದ್ ಬಿದ್ದಿದೆ. ಆದರೆ ತಾಲೂಕು ಆಡಳಿತ ಇನ್ನೂ ಕೂಡ ಚುರುಕಾಗಿಲ್ಲ. ಬರೀ ನೂರ ಅರವತ್ನಾಲ್ಕು ಮನೆಗಳು ಮಾತ್ರ ಬಿದ್ದಿದೆ ಅನ್ನೋ ಮಟ್ಟದಲ್ಲಿ ಇವತ್ತಿನ ಇದನ್ನ ರಿಪೋರ್ಟನ್ನು ನನಗೆ ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ದಯಮಾಡಿ ಎಲ್ಲೆಲ್ಲಿ ಮನೆ ಹಾನಿಯಾಗಿದೆ ಕೂಡಲೇ ತಾಲೂಕು ಅಧಿಕಾರಿಗಳು ಮತ್ತು ಏನು ಆ ಸ್ಥಳೀಯ ಅಧಿಕಾರಿಗಳಿದ್ದಾರೆ, ಕಂದಾಯ ಅಧಿಕಾರಿಗಳು ಎಲ್ಲ ಊರಿಗೂ ಕೂಡ ಭೇಟಿ ಮಾಡಿ ಅವ್ರುಗಳಿಗೆ ಏನು ಮನೆ ನಷ್ಟ ಆಗಿದೆ, ಬಿದ್ದೋಗಿದೆ, ಅವ್ರಿಗೆ ಸೂಕ್ತ ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು ಅಂತಕ್ಕಂಥದ್ದು ಒಂದನೇ ಒಂದು ಒಂದನೇ ವಿಚಾರ. ಜೊತೆಗೆ ನಾನು ಇವತ್ತು ಏನು ಈ ಗ್ರಾಮಗಳಲ್ಲಿ ಕಂಡು ಬಂದಂತೆ ಬಹಳಷ್ಟು ನನ್ನ ಅನಿಸಿಕೆ ಸಾವಿರಾರು ಎಕರೆ ಪ್ರದೇಶದಲ್ಲಿ ನೀರು ನಿಂತಿದೆ. ನಮ್ಮ ಈ ಭಾಗಗಳಲ್ಲಿ, ನಮ್ಮ ಅರ್ಕಲಗೋಡಿನಲ್ಲಿ ಅತಿ ಹೆಚ್ಚು ಅಡಿಕೆ ಬೆಳೀತಕ್ಕಂಥದ್ದು, ತೆಂಗು ಬೆಳೀತಕ್ಕಂಥದ್ದು, ಶುಂಠಿ ಬೆಳೀತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಇವತ್ತು ಎಲ್ಲ ಈ ಭಾಗದಲ್ಲಿ ಏನು ಕಾವೇರಿ ಮತ್ತು ಹೇಮಾವತಿ ನದಿ ಭಾಗದಲ್ಲಿರ್ತಕ್ಕಂಥ ಎಲ್ಲ ತೋಟಗಳಲ್ಲೂ ಕೂಡ ಇವತ್ತು ಸಂಪೂರ್ಣವಾಗಿ ನೀರು ನಿಂತ್ಕೊಂಡು ತುಂಬಿಕೊಂಡಿದೆ. ಇನ್ನೇನಾದರೂ ಇನ್ನೂ ಒಂದು ವಾರ ಅಥವಾ ಹತ್ತು ದಿವಸ ಇದೇ ಪರಿಸ್ಥಿತಿ ಮುಂದುವರೆದ್ರೆ ಎಲ್ಲ ತೋಟಗಳಲ್ಲೂ ಕೂಡ ಗಿಡಗಳು ಸತ್ತೋಗ್ತವೆ. ನೀರು ಹೆಚ್ಚಿಗೆ ಆಗಿ ಗಿಡಗಳು ತೋಟ ಹೋ ಹೋಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಮತ್ತು ಕೃಷಿ ಅಧಿಕಾರಿಗಳು ಕೂಡಲೇ ಅಂತ ಏನು ಮಳೆ ನೀರು ನಿಂತಿರ್ತಕ್ಕಂಥ ಜಾಗಗಳಿಗೆ ಭೇಟಿ ಕೊಟ್ಟು ಅದ್ರ ಬಗ್ಗೆ ಸರ್ಕಾರಕ್ಕೆ ವರದಿ ಸಲ್ಲಿಸಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ವಿಶೇಷವಾಗಿ ಈಗ ರಾಮನಾಪುರಕ್ಕೆ ಇಲ್ಲಿ ಬಂದಿರತಕ್ಕಂಥದ್ದು ನಾವು. ಈ ರಾಮನಾಪುರದಲ್ಲಿ ಪ್ರತಿ ವರ್ಷ ಕೂಡ ಮಳೆ ಹೆಚ್ಚಾಯಿತು ಅಂದ ತಕ್ಷಣ ಫ್ಲಡ್ ಪ್ರವಾಹ ಬರ್ತಕ್ಕಂಥದ್ದನ್ನ ನಾವು ನೋಡ್ತಾನೆ ಇದ್ದೀವಿ. ನಾವು ಚಿಕ್ಕ ವಯಸ್ಸಿಂದ ಗಮನಿಸ್ತಾ ಇದ್ದೀವಿ ಇದನ್ನ. ಮಳೆ ಜಾಸ್ತಿ ಆಯಿತು ಅಂದ್ರೆ ಸಾಕು, ಪ್ರವಾಹ ಜಾಸ್ತಿ ಆಗ್ತಾ ಇದೆ. ಪ್ರತಿ ವರ್ಷನೂ ಕೂಡ ಇಲ್ಲಿ ಇರ್ತಕ್ಕಂಥ ಮನೆ ಏನು ನಿವಾಸಿಗಳಿದ್ದಾರೆ, ಇವ್ರನ್ನ ಪ್ರವಾಹ ಬಂದಾಗ ಏನು ಗಂಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡೋದು, ಮತ್ತೆ ನೀರು ಕಮ್ಮಿ ಆದಾಗ ತಗೊಂಬಂದು ಮನೆಗೆ ಬಿಡೋದು, ಇದನ್ನ ಮಾಡ್ಕೊಂಡು ಬರ್ತಾ ಇದೆ ನಮ್ಮ ತಾಲೂಕು ಆಡಳಿತ. ದಯಮಾಡಿ ಇದನ್ನ ಇಲ್ಲಿಗೆ ನಿಲ್ಲಿಸ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿ, ಇವ್ರಿಗೆ ಒಂದು ಶಾಶ್ವತ ಪರಿಹಾರವನ್ನ ಹುಡುಕೊಡಿ. ದಯಮಾಡಿ ನಾನು ಶಾಸಕರಲ್ಲೂ ಕೂಡ ನನ್ನ ಮನವಿಯನ್ನ ಮಾಡ್ತಾ ಇದ್ದೀನಿ. ತಾವುಗಳು ಬಹಳ ವರ್ಷದಿಂದ ರಾಜಕಾರಣದಲ್ಲಿ ನಮ್ಮ ತಾಲೂಕಿನಲ್ಲಿ ಇದ್ದಂಥವ್ರು, ತಮಗೆ ಈ ಸಣ್ಣ ಸಮಸ್ಯೆಗೆ ಒಂದು ಪರಿಹಾರ ಹುಡುಕ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಇದಕ್ಕೆ ನಾನು ಏನು ಹೇಳಬೇಕು ಅನ್ನೋದು ಬಹುಶಃ ನಾನು ಇದು ಯಾವ ಪದದಲ್ಲಿ ಹೇಳಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಸಣ್ಣ ಸಮಸ್ಯೆ ಇದು, ದೊಡ್ಡದೇನಲ್ಲ. ಇವ್ರಿಗೆ ಪ್ರತಿ ವರ್ಷ ಫ್ಲಡ್ ಬರ್ತದೆ ಅಂತದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಇದಕ್ಕೊಂದು ಶಾಶ್ವತ ಪರಿಹಾರ ಹುಡುಕ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದ್ಮೇಲೆ ಯಾಕೆ ನೀವು ಇಷ್ಟು ವರ್ಷ ಅಧಿಕಾರದಲ್ಲಿ ಮುಂದುವರೆದಿದ್ದೀರಿ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗ್ತಾ ಇದೆ ನನಗೆ ಇವತ್ತು. ಹಾಗಾಗಿ ದಯಮಾಡಿ ಮಾನ್ಯ ಶಾಸಕರಲ್ಲಿ ಮತ್ತು ತಾಲೂಕು ಆಡಳಿತದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ, ಈ ನಮ್ಮ ರಾಮನಾಪುರ ಭಾಗದ ಏನು ಈ ಪ್ರವಾಹ ಪೀಡಿತ ಪ್ರದೇಶ ಇದೆ, ಈ ಇಲ್ಲಿರ್ತಕ್ಕಂಥ ಮನೆಗಳನ್ನ ಮತ್ತು ಜನವಸತಿ ಪ್ರದೇಶಗಳನ್ನ ಬೇರೆ ಕಡೆಗೆ ಒಂದು ಶಿಫ್ಟ್ ಮಾಡಿ ಅವ್ರಿಗೆ ಒಂದು ಶಾಶ್ವತವಾದಂಥ ಪರಿಹಾರ ಮಾಡೋದಕ್ಕೆ ಒಂದು ಅವಕಾಶವನ್ನ ಮಾಡಿಕೊಡಿ ಕೂಡಲೇ. ಇಲ್ಲ ಅಂತಂದ್ರೆ ನಾವು ಈಗಾಗಲೇ ಇಲ್ಲಿ ಬಂದಾಗ ಬಹಳಷ್ಟು ಜನ ತಮ್ಮ ಅಳುವನ್ನ ಹೇಳ್ಕೊಳ್ತಾ ಇದ್ದಾರೆ. ತಾಯಂದ್ರುಗಳು, ಪಾಪ ಮಕ್ಕಳು, ಹಿರಿಯರು, ವೃದ್ಧರು, ಆ ವಯಸ್ಸಾದಂಥವ್ರು, ಅಂಗವಿಕಲರು ಎಲ್ಲರೂ ಕೂಡ ಇಲ್ಲಿ ಇದ್ದಾರೆ. ಪಾಪ ಅವ್ರ ನೋವನ್ನ ಕೇಳೋದಕ್ಕೆ ಆಗ್ತಾ ಇಲ್ಲ ಇವತ್ತು. ಆ ಪರಿಸ್ಥಿತಿ ಒಳಗಡೆ ಜೀವನ ಮಾಡ್ತಾ ಇದ್ದಾರೆ ಇವತ್ತು. ಆ ಇವ್ರುಗಳಿಗೆ ಒಂದು ಕಡೆ ಎಲ್ಲಾದ್ರೂ ಬೇರೆ ಕಡೆಗೆ ಶಿಫ್ಟ್ ಮಾಡ್ತಕ್ಕಂಥದ್ದು, ಅವ್ರಿಗೆ ಅಲ್ಲಿ ಒಂದು ವ್ಯವಸ್ಥೆ ವಸತಿ ವ್ಯವಸ್ಥೆಯನ್ನ ಕಲ್ಪಿಸ್ತಕ್ಕಂಥದ್ದನ್ನ ಮಾಡಿ ಮಾಡ್ಕೊಡ್ಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ಬಂದಾಗ ಇವ್ರು ಹೇಳ್ತಾ ಇದ್ದಾರೆ, ನಮ್ಗೆಲ್ಲ ಅದೆಲ್ಲ ಒಂದ್ ಕಡೆ ಸೈಟ್ ಕೊಟ್ಟಿದ್ದಾರೆ, ಖಾತೆನೇ ಮಾಡ್ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ. ಹಾ ಸೈಟ್ಗೂ ಅವ್ರಿಗೆ ಹಕ್ಕುಪತ್ರ ಕೊಟ್ಟ ಮೇಲೆ ಖಾತೆ ಮಾಡ್ಕೊಡ್ಲಿಕ್ಕೆ ಏನ್ ಸಮಸ್ಯೆ? ಇಲ್ಲ, ಹಕ್ಕುಪತ್ರನೇ ಕೊಡಬಾರ್ದು. ನನ್ನ ಕೇಳಿದ್ರೆ ಸಮಸ್ಯೆ ಇದೆ ಅನ್ನೋ ಜಾಗದಲ್ಲಿ ಹಕ್ಕುಪತ್ರ ಯಾಕೆ ಕೊಡ್ಬೇಕು? ಪಾಪ ಅವ್ರಿಗೆ ಆಸೆ ತೋರಿಸ್ಬಿಟ್ಟು ಇವತ್ತು ಮೋಸ ಮಾಡ್ದಂಗಲ್ವಾ? ಹಾ ಆಯ್ತು, ಈಗ ನನ್ನ ಗಮನಕ್ಕೆ ಬಂದಿದೆ, ಈಗ ಪಾಪ ನೀವೆಲ್ಲ ಹೇಳಿದಿರಿ.
ನಾಲ್ಕು ವರ್ಷದಿಂದ ಕಾಯ್ತಿದ್ದೀವಿ.
ಆಯ್ತಣ್ಣ, ಆಯ್ತು ಆಯ್ತು. ದಯಮಾಡಿ ಅವ್ರುಗಳಿಗೆ ಏನು ನಿವೇಶಗಳನ್ನು ಹಂಚಿಕೆ ಮಾಡಿಕೊಟ್ಟಿದ್ದೀರಿ ಅವ್ರಿಗೆ ಖಾತೆ ಮಾಡಿಕೊಡಿ. ಇನ್ನೂ ಉಳಿಕೆ ಇದೆ ಅಂತೆ, ಇನ್ನೂ ಯಾರಾದರೂ ಇದ್ದರೆ ನಿಮಗೆ ನಿಮ್ಮ ಆಸಕ್ತರು ಇದ್ದರೆ ಅವ್ರಿಗೂ ಕೊಡಿ, ನಾವೇನು ಹೇಳ್ತಾ ಇಲ್ಲ. ಮೊನ್ನೆ ಶಾಸಕರಲ್ಲಿ ಕೇಳ್ಕೊಳ್ತಾ ಇರ್ತಕ್ಕಂಥದ್ದು ನಾನು, ಇದನ್ನೂ ಖಾತೆ ಮಾಡಿಕೊಡಿ. ಇನ್ನೂ ಮೂವತ್ತೈದರಿಂದ ನಲ್ವತ್ತು ಸೈಟ್ ಇದ್ದಾವೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಕಡೆಯವ್ರು ಇದ್ರೆ ನಿಮ್ಮ ಕಡೆಯವ್ರಿಗೂ ಕೊಡಿ, ಯಾರಿಗೋ ಪಾಪ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ. ಅದು ಬಿಟ್ಬಿಟ್ಟು ತೊಂದರೆ ಕೊಡ್ತಕ್ಕಂಥದ್ದು ಒಳ್ಳೇದಲ್ಲ, ಸೂಕ್ತ ಅಲ್ಲ. ಯಾಕೆಂದರೆ ತಮ್ಮನ್ನು ನಾಲ್ಕು ಬಾರಿ ಶಾಸಕರನ್ನಾಗಿ ಮಾಡಿದ್ದಾರೆ ಮತ್ತು ನೀವು ಅವ್ರನ್ನ ಸಂಕಷ್ಟದಲ್ಲಿ ಇರ್ತಕ್ಕಂಥ ಸ್ಥಿತಿಗೆ ಹೋಗಬಾರ್ದು ಅನ್ನೋದು ನನ್ನ ಮನವಿ. ಹಾಗಾಗಿ ಇದಿಷ್ಟು ವಿಚಾರಗಳನ್ನು ಹೇಳ್ತಾ ಇವುಗಳಿಗೆ ಶಾಶ್ವತ ಪರಿಹಾರ ವ್ಯವಸ್ಥೆ ಕ್ರಮಗಳನ್ನು ನಮ್ಮ ತಾಲೂಕು ಆಡಳಿತ ಕೈಗೊಳ್ಳಿ ಅಂತಕ್ಕಂಥ ಮನವಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ.